ವೆರಿ ಫಸ್ಟ್ ಕ್ಲಿಯರ್ ಮಾಡ್ತೀನಿ. ಬ್ರೈನ್ ಒಳಗಡೆ ಮೈಂಡ್ ಇದೆಯಲ್ಲ, ಅವ್ರಿಗೆ ಬೇರೆ ಬ್ರೈನ್, ಇವ್ರಿಗೆ ಬೇರೆ ಬೇರೆ ಬ್ರೈನ್ ಅಂತ ಇಲ್ಲ, ಎಲ್ಲರೂ ಒಂದೇ. ನಾನು ತುಂಬ ಚಾಲೆಂಜ್ ತಗೊಂಡು ಕೂಡ ಕೆಲವೊಬ್ರು ಹುಡುಗರನ್ನ ಟೆಸ್ಟ್ ಮಾಡಿದ್ದೀನಿ. ಒಬ್ಬ ಕೃಷ್ಣ ಅಂತ ಹುಡುಗ SSLCನ ಫೇಲ್ ಆಗಿ ಬಂದಿರ್ತಾನೆ. ಇನ್ನೊಬ್ಬ ಅರುಣ ಅಂತ ಹುಡುಗ 4 ಸರಿ SLC fail ಆಗಿ ಬರ್ತಾರೆ. ಇಬ್ರು ಒಟ್ಟಿಗೆ ಬರ್ತಾರೆ. ಬಂದು ಸರ್ ನಾವು ಪೊಲೀಸ್ ಆಗ್ಬೋದಾ ಕೇಳ್ತಾರೆ ಅವರು. ಪೊಲೀಸ್ ಕಾನ್ಸ್ಟೇಬಲ್ ಸ್ಟೋರಿ ಹೇಳ್ತಾರೋದು ನಿಮಗೆ. 4 ಸರಿ ಫೇಲ್ ಆಗಿದ್ರು ಒಪ್ಕೊಂಬಿಟ್ಟ ಅವನು. ಅವಾಗ ನಾನೇನು ಹೇಳ್ದೆ ಅಂದ್ರೆ, ಲೇ ಪೊಲೀಸ್ ಆದ್ರೆ ನೀನೇ ಆಗೋದು, ಯಾಕಂದ್ರೆ ಬೇರೆಯವರೆಲ್ಲ SSLCನ ಒಂದ್ ಸರಿ ಓದ್ ಪಾಸ್ ಆಗಿರ್ತಾರೆ, ನೀನ್ 2 ಸರಿ ಓದಿದೀಯಾ, 4 ಸರಿ ಓದಿದೀಯಾ, ನಿನ್ಗಲ್ದೆ ಇನ್ಯಾರಿಗೆ ಸಾಧ್ಯ ಇದೆ, ನೀನೇ ಮಾಡ್ಬೇಕಿದು ಅಂತ ಅಂದೆ. ನನ್ನ ಮಾತನ್ನ ಆ ಅರುಣ ಆ ಕೃಷ್ಣ ಇಬ್ರು ಪ್ರೂವ್ ಮಾಡ್ತಾರೆ. ಇಬ್ರು ವಿತಿನ್ ಎ ಇಯರ್ ಬೆಂಗಳೂರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅಪಾಯಿಂಟ್ ಆಗ್ತಾರೆ. ಈಗ ಸಬ್ ಇನ್ಸ್ಪೆಕ್ಟರ್ ರೆಡಿ ಆಗ್ತಾರೆ. ನಿಲ್ಲಲ್ಲ ಲೈಫು. ಈಗ ನಾವು ಮಹೇಶ್ ಸರ್ ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಲೈಫ್ ಸ್ಟಾರ್ಟ್ ಮಾಡಿದ್ ಯಾಕೆ ಅಂದ್ರೆ ನಮಗೆ ಲಿಫ್ಟ್ ಇಲ್ಲ. There is ಲೈಫಲ್ಲಿ 2 ಟೈಪ್ಸ್ ಅವಕಾಶ ಇರುತ್ತೆ. ನಿಮ್ಮ ಅಪ್ಪ ಅಮ್ಮ ಸದೃಢವಾಗಿದ್ದಾರೆ, ಗಂಗಾಧರ್ ಸರ್, ನನ್ನ ಮಕ್ಕಳು, ಮಹೇಶ್ ಸರ್ ಮಕ್ಕಳು, ಈ ಮಕ್ಕಳಿಗೆ ಕಾನ್ಸ್ಟೇಬಲ್ಗೆ ಹೋಗು ಅಂತ ನಾವು ಹೇಳೋದೇ ಇಲ್ಲ. ಏಯ್ ನಿನ್ಗೇನು ಕೊರತೆ ಮಾಡ್ತೀವಿ, ಹೋಗು ಡೆಲ್ಲಿಗೆ, ವಜೀರಾಮಲ್ಲಿ ಕೋಚಿಂಗ್ ತಗೋ, ಅಲ್ಲಿ ಕೋಚಿಂಗ್ ತಗೋ, ಅಕ್ಷರ ಅಕಾಡೆಮಿಲಿ ಕೋಚಿಂಗ್ ತಗೋ, ನಿನ್ಗೇನು ಸೌಲಭ್ಯ ಬೇಕು ನಾನು ಕೊಡ್ತೀನಿ, ಮಾಡಿದ್ರೆ IAS ಮಾಡಬೇಕು ಅನ್ನೋಕೆ ನಾವಿರ್ತೀವಿ. ಆದರೆ ಎಲ್ಲ ಮಕ್ಕಳಿಗೆ ಈ ಥರ ಅಪ್ಪ ಅಮ್ಮ ಇರಲ್ಲ. ಅವಾಗ ಅವೇನು ಮಾಡಬೇಕು ಅಂತ ಅಂದರೆ, IAS ಮಾಡಕ್ ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ಫೀಸ್ ಕಟ್ಟಕ್ಕೆ 1.5 ಲಕ್ಷ ಬೇಕು, ಅಲ್ಲಿ ಉಳ್ಕೊಳಕ್ 1.5 ಲಕ್ಷ ಬೇಕು, 3-4 ಲಕ್ಷ ದುಡ್ಡು ಎಲ್ಲಿಂದ ತರಬೇಕು ಅವನು? ಅವ್ರ ಅಪ್ಪ ಅಮ್ಮ ಸಾಲ ಮಾಡಕ್ ಹೋದ್ರೂ ಅಷ್ಟು ದುಡ್ಡು ಸಿಗೋದಿಲ್ಲ. ಅಂತ ಟೈಮಲ್ಲಿ ಚಿಕ್ಕ ಹುದ್ದೆಗಳಿಗೆ ಎಂಟ್ರಿ ಆಗಬೇಕು, ಫೋಕಸ್ ಮಾಡಬೇಕು, ಮೇಲ್ ಬರಬೇಕು, ಮೇಲ್ ಬರಬೇಕು, ಮೇಲ್ ಬರಬೇಕು. You don't believe, ಕರ್ನಾಟಕದ ಒಬ್ಬ ಸೂಪರ್ ಸ್ಟಾರ್, ಈಗೇನು ಮೀಡಿಯಾದಲ್ಲಿ ಸಿಂಗಮ್ ಬರ್ತಾವಲ್ಲ, ಆ ಸಿಂಗಮ್ಗಳು, IPSಗಳು, IASಗಳದೆಲ್ಲ ಕತೆ ನೋಡಿರ್ತೀರಿ ನೀವು. 3 ತಿಂಗಳು ಸಿಂಗಮ್ ತರ ಬರುತ್ತೆ, 3 ತಿಂಗಳ ನಂತರ ಮತ್ತೊಂದು ಸ್ಟೋರಿ ಅವ್ರದ್ದು ಬರ್ತಾ ಇರುತ್ತೆ. ಆದ್ರೆ ರಿಯಲ್ ಸಿಂಗಮ್ ಒಬ್ರು ಸತ್ಯಮೇವ ಜಯತೆ ಅಂತ ಒಂದು ಬುಕ್ ಬರೀತಾರೆ ಇತ್ತೀಚೆಗೆ. ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ವೀರಪ್ಪನನ್ನೇ ಹಿಡಿದು ಹಾಕಲು ನೆರವಾದ IPS ಅಧಿಕಾರಿ ಕನ್ನಡಿಗ ಶಂಕರ್ ಬಿದಿರಿ. ಶಂಕರ್ ಬಿದಿರಿ ಅವರ ಸ್ಟೋರಿ ಒಳಗಡೆ ಪೋಸ್ಟ್ ಆಫೀಸಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಂತ ಒಬ್ಬ ವ್ಯಕ್ತಿ ನೆಕ್ಸ್ಟ್ ಬಿಕಮ್ IPS officer. ಹಾಗಾಗಿ ನೀವು ಎರಡು ಥರ ಲೈಫ್ ಇರೋದ್ರೆ ಅಬ್ಸರ್ವ್ ಮಾಡ್ರಿ. ನಿಮ್ಮ ಮನೇಲಿ ಸೌಲಭ್ಯ ಇದೆ, ಎಲ್ಲ ಪ್ರೊವೈಡ್ ಮಾಡ್ತಾರೆ ಅಂದ್ರೆ ಸಣ್ಣ ಪುಟ್ಟ ಜಾಬ್ಗಳಿಗೋಗಿ ಟೈಮ್ ವೇಸ್ಟ್ ಮಾಡ್ತಾ ಕೂರ್ಬಾರ್ದು. ಸೀದಾ UPSCನೇ, ಸೀದಾ KPSCನೇ ಟಾರ್ಗೆಟ್. ಇಲ್ಲ ನನ್ಗೆ ಅಷ್ಟೆಲ್ಲ ಸಪೋರ್ಟ್ ಇಲ್ಲ ಅಂತ ಅಂದ್ರೆ ಒಂದು 5 ವರ್ಷ ಲ್ಯಾಗ್ ಆಗತ್ತಷ್ಟೇ, 5-6 ವರ್ಷ ಹಿಂದಿರ್ತೀರ ನೀವು. ನೀವು ಕೂಡ ಸ್ಟಾರ್ ಆಗ್ಬೋದು, ನೀವು ಕೂಡ IPSಗೆ ರೀಚ್ ಆಗ್ಬೋದು. ಸಣ್ಣ ಸಣ್ಣ ಹುದ್ದೆಗಳಿಗೆ ಸೇರ್ಕೊಂಬಿಡೋದು ಯಾಕೆ ಬೆಸ್ಟ್ ಅಂದ್ರೆ ಒಂದು ಆತ್ಮವಿಶ್ವಾಸ ಬರುತ್ತೆ, ನನಗೆ ಜಾಬ್ ಸಿಕ್ತು, ಇಷ್ಟು ಸಂಬಳ ಇದೆ, ನಂಗೆ ಏನು ವರಿ ಅಂತ. ಆ ವರಿ ಅಂತ ಬರ್ತಿದ್ದಂಗೆ ನೀವು ಮಲ್ಕೋಬಾರ್ದು. ಬಹಳಷ್ಟು ಜನ ಸಣ್ಣ ಜಾಬಿಗೆ ಹೋದ್ಕೊಳ್ಳೆ ತೃಪ್ತರಾಗ್ಬಿಡ್ತಾರೆ. This is called comfort zone ಅಂತ.
ಪೊಲೀಸ್ ಸ್ಟೇಷನಲ್ಲಿರೋ ಪೊಲೀಸ್ ಕಾನ್ಸ್ಟೇಬಲ್ 20 ಜನ ಇದ್ದರೆ 20 ಜನನು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತಾರೆ. ಆದರೆ ಟೀಚರ್ ಅಪಾಯಿಂಟ್ ಆಗಿರೋ 20 ಜನ ಇದ್ರೆ ಇಬ್ಬರಿಂದ ಮೂವರು ಮಾತ್ರ ನಾವು ಮೇಲಕ್ಕೆ ಹೋಗ್ಬೇಕು ಅಂತ ಇರ್ತಾರೆ. Why this difference? ಯಾಕೆ ಈ ಡಿಫ್ರೆನ್ಸ್ ಹೇಳ್ಬೋದಾ? ಸ್ಟೇಷನಲ್ಲಿರೋ ಕಾನ್ಸ್ಟೇಬಲ್ 20 ಜನನು ಅಪ್ಗ್ರೇಡ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಸ್ಕೂಲಲ್ಲಿರೋ 20 ಜನ ಟೀಚರಲ್ಲಿ ಇಬ್ಬರಿಂದ ಮೂವರು ಮಾತ್ರ ಮೇಲಕ್ಕೆ ಹೋಗ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ವೈ? ಎನಿಬಡಿ ಗೆಸ್ ಮಾಡಿದ್ರಾ? ಪೊಲೀಸ್ ಸ್ಟೇಷನಲ್ಲಿ ಪ್ರತಿಯೊಬ್ಬರಿಗೂ ಟಾರ್ಚರ್ ಇರುತ್ತೆ. ಅವ್ರ ಕಂಫರ್ಟ್ ಝೋನ್ ಅನ್ಕೊಳಕ್ ಆಗಲ್ಲ ಅಲ್ಲಿ. ಅವ್ರ ಕಂಫರ್ಟ್ ಅನ್ಕೊಳ್ದಂಗೆ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು, DSPಗಳು ಟಾರ್ಚರ್ ಕೊಡ್ತಿರ್ತಾರೆ. ಅವಾಗ ಮೇಲೋಗೋಣ ಅಂತ ಪ್ರತಿಯೊಬ್ಬ ಕಾನ್ಸ್ಟೇಬಲ್ ಅನ್ಕೋತಾರೆ. ಆದರೆ ಟೀಚರ್ ಆಗ್ತಿದ್ದಂಗೆ 365 ದಿನದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ 140 ದಿವಸ ರಜೆ ಇರ್ತವೆ, 140 ಡೇಸ್ ರಜೆ. ಜೊತೆಗೆ ಅವ್ರಿಗೆ CL EL ಅಂತ ಎಲ್ಲ ಕೊಡ್ತಾರೆ. ಅವೊಂದಿಷ್ಟು ಸೇರ್ಸ್ಕೊಂಡ್ಬಿಟ್ರೆ 165 ದಿವಸ ರಜೆ, ಉಳ್ದಿದ್ದೀನಿ 200 ದಿವಸ ಮಾತ್ರ. ಆ ಸುಖಕ್ಕೆ ಹೋಗ್ತಿದ್ದಂಗೆ ಟೀಚರ್ಗಳು ಕಂಫರ್ಟ್ ಝೋನ್ ಸೇರ್ಕೊಂಡ್ಬಿಡ್ತಾರೆ. ಇದು ಬರೀ ಟೀಚರ್ ಅಂತಲ್ಲ, ಟಫ್ ಗೌರ್ಮೆಂಟ್ ಜಾಬ್ಗಳು, ಈಸಿ ಗೌರ್ಮೆಂಟ್ ಜಾಬ್ಗಳು. ಈಸಿ ಗೌರ್ಮೆಂಟ್ ಜಾಬ್ಗೆ ಹೋದಂಥ ಹುಡುಗರು ಹೊರಗೆ ಬಂದಿರೋದು ಭಾಳ ಕಡಿಮೆ. ನಾನೇ ನೋಡಿದ್ದೀನಲ್ಲ ನನ್ನ ಎಕ್ಸ್ಪೀರಿಯನ್ಸಲ್ಲಿ, ಸುಮಾರು 20 ವರ್ಷದಿಂದ ಈ ಫೀಲ್ಡಲ್ಲಿದ್ದೀನಿ. ಈಸಿ ಗೌರ್ಮೆಂಟ್ ಜಾಬ್ಗೆ ಯಾರು ಹೋಗ್ತಾರೋ ಅವ್ರು ಹೊರಗೆ ಬರಲ್ಲ. ಕಷ್ಟದ ಗೌರ್ಮೆಂಟ್ ಜಾಬ್, ಆರ್ಮಿಗೆ ಹೋದವರು ಕೂಡ ಮೇಲಕ್ಕೆ ಬರ್ತಾರೆ, ಪೊಲೀಸ್ಗೆ ಹೋದವರು ಮೇಲಕ್ಕೆ ಬರ್ತಾರೆ, ಬೇರೆ ಫೈರ್ ಡಿಪಾರ್ಟ್ಮೆಂಟ್ ಅದು ಇದು ಪ್ರೆಷರ್ಡ್ ಜಾಬ್ಗೆ ಹೋದವ್ರು ಹೊರಗೆ ಬರ್ತಾ ಇದ್ದಾರೆ. ಅದ್ರ ಅರ್ಥ ಯಾರೋ ಹೊರಗಡೆಯಿಂದ ಪ್ರೆಷರ್ ಹಾಕಿದ ಮೇಲೆ ನೀವು ಹೊರಗೆ ಬರಬೇಕು ಅಂತಲ್ಲ, ನಿಮ್ಮೊಳಗೆ ಅಂದ್ಕೋಬೇಕು ನಾನು ಕಂಫರ್ಟ್ ಇಲ್ಲ ಅಂತ. ನಾನು ಹೈಸ್ಕೂಲ್ ಟೀಚರ್, ನಾನೇ ಇದಕ್ಕೆ ಎಕ್ಸಾಂಪಲ್. ಪೊಲೀಸ್ ಹುದ್ದೆಯಿಂದ ಹೊರಗೆ ಬರಕ್ ತಗೊಂಡ ಟೈಮ್ ನಾನು ಬರೀ 2 ವರ್ಷ ಮಾತ್ರ, ವಿತಿನ್ 2 ಇಯರ್ ಹೊರಗೆ ಬಂದಿದ್ದೀನಿ.